ಹೇಗಿದ್ದಾಳೆ ಕಪ್ಪು ಬಿಳುಪಿನ ಸುಂದರಿ?
ಚೇರ್ ಒಂದು ಉಳಿದಿದೆ, ಅದನ್ನೇ ತೊಡೆ ಅನ್ಕೊಂಡಿದ್ದೀನಿ.
ರವಿ ಬೆಳಗೆರೆ ಅವರು
ಇಲ್ಲ, ನೀವು ಹೇಳಿದ್ದು ಕಂಪ್ಲೀಟ್ಲಿ ಆಪೋಸಿಟ್. ಯಾಕಂದರೆ ಅಪ್ಪ ನೀವು ಮಾಡಿದ್ದು ಸರಿ ಇಲ್ಲ ಅಪ್ಪ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಕ್ ಒಬ್ರು ಇರ್ತಿದ್ರು. I miss ಅಪ್ಪ. ನಾವು ಯಾವಾಗ ಅಪ್ಪನ ಬಗ್ಗೆ ಮಾತಾಡ್ತೀವಿ, ಅದ್ಯಾವುದೋ ಒಂದು ಟ್ಯೂಬ್ಲೈಟು ಆಫೀಸ್ ಚೇಂಬರ್ ಮಿಣ ಮಿಣ ಅನ್ನತ್ತೆ.
ಎಷ್ಟು ಕಷ್ಟ ರವಿ ಬೆಳಗೆರೆ ಆಗಿದ್ದಿದ್ದು.
ಆಮೇಲೆ ಇಲ್ಲಿ ರಕ್ತ ಚೆಲ್ಲಿರ್ತಿದ್ರು, ಅಲ್ಲಿ ಮಲ್ಲಿಗೆ ಹೂ ಮುಡಿಸ್ತಾ ಇದ್ರು. ನನ್ನ ಉದ್ದೇಶ ಒಂದೇ, ಇದನ್ನ ಬಹುಶಃ ಹೇಳಿಲ್ಲ, ಹಾಯ್ ಬೆಂಗಳೂರು ಬೇಕು ನಮಗೆ ಬೇಕು ನನಗೆ ಅಂತ ಹೇಳಿ ನನ್ನ ತಲೆಲೂ ಹುಳ ಬಿಟ್ಟು, ಬಯಾಲಜಿಕಲ್ ಫಾದರ್ ಅಲ್ಲ, ಹೆಸರಿಗೋಸ್ಕರ ಅಷ್ಟೇ ಅಪ್ಪ ಅಂತ ಹುಟ್ಟಿಸಿದ್ ಬೇರೆಯವ್ರು ಯಾರೋ, ತಾಯಿ ತನ್ನ ಅವ್ರಿಗೆಲ್ಲ ಹುಟ್ಟಿರೋದು. ಬಟ್ ಯಾರಿಗೆ?
ಹ್ಮ್
ಹೌದು, ನನ್ನ ತಂದೆ.
ಹ್ಮ್
Yes, he is my father. ಸುಪಾರಿ ಕೊಟ್ಟಿರೋ ಕೇಸಿಗೆ ಐದು ಸಾವಿರ ಅಡ್ವಾನ್ಸು. ಅಪ್ಪ ಬಿಗ್ ಬಾಸ್ ವೈ ಸುದೀಪ್ ಬಂದಾಗ ಇದಾಗ್ತೀವಿ ಓದಕ್ಕೆ.
ಸ್ಕ್ರಿಪ್ಟೆಡ್ ಅಲ್ವಾ?
ನನ್ನ ಪ್ರಕಾರ ಒಂದು ಥರದ್ದು ಸ್ಕ್ರಿಪ್ಟೆಡ್ ಅಂತ ಹೇಳ್ಬೋದು.
ಸೊ ಫೈನಲಿ ಅಪ್ಪನಿಂದ ಕಲಿತ ಒಂದು ಮೂರು ಪಾಠಗಳು.
ಒಂದು.